Hello everyone, ಎಲ್ರಿಗೂ ನಮಸ್ಕಾರ. ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮಗೆಲ್ಲರಿಗೂ ಈ ದೀಪಾವಳಿ ಹಬ್ಬವು ಸುಖ, ಶಾಂತಿ, ನೆಮ್ಮದಿ, ಒಳ್ಳೆಯ ಭವಿಷ್ಯವನ್ನು ಕೊಡಲಿ ಅಂತ ಕೇಳ್ಕೊಳ್ತೇನೆ. ಹಿಂದಿನ ದಿವಸ ನಾವು ಆಕಾಶ ಬುಟ್ಟಿ, ಗೂಡು ದೀಪವನ್ನು ನಾನು ಮತ್ತು ಅಗಸ್ತ್ಯ ಮಾಡ್ತಾಯಿದ್ವಿ. ಕರೆಂಟ್ ಇರಲಿಲ್ಲ. ಸೊ ಈಗ ಮಳೆ, ಈ ಹಬ್ಬದ ಪ್ರತಿಯೊಂದು ಹಬ್ಬಗಳಲ್ಲೂ ಮಳೆ ಇದೆ ಅಲ್ವಾ? ಈಗ ನಮ್ಮ ಉಡುಪಿಯಲ್ಲೆಲ್ಲ ಮಳೆ ಇದೆ. ನಿಮ್ಮ ಸೈಡೆಲ್ಲ ಹೇಗಿದೆ? ನೀವು ಊರಿಗೆ ಹೋಗಿದ್ದೀರಾ ಹಬ್ಬ ಮಾಡಲಿಕ್ಕೆ ಹೇಗೆ? ಅದನ್ನು ನನಗೆ ಕಮೆಂಟ್ ಮಾಡಿ. ಹಾಗಾಗಿ ಕರೆಂಟ್ ಇರಲಿಲ್ಲ, ಸೊ ಸ್ವಲ್ಪ ಲೈಟ್ ಕಡಿಮೆ ಇದೆ. ಮಳೆ ಆದ ಕೂಡಲೇ ದೀಪಾವಳಿಗೆ ದೀ ಲೈಟ್ ಇಲ್ಲ ಅಂದರೆ ಒಂಥರ ಬೋರ್ ಅಲ್ವಾ, ಹಾಗೆ ಆಗ್ತಾಯಿತ್ತು. ಆದರೂ ಮಾಡಿದ್ವಿ ನಾನು ಅಗಸ್ತ್ಯ ಸೇರಿಕೊಂಡು. ಎಲ್ಲ ತಯಾರಿಗಳನ್ನು ನಾವೇ ಮನೆಯಲ್ಲೇ ಮಾಡೋದು ಒಂಥರ ಖುಷಿ ಅಲ್ವಾ? ನನಗಂತೂ ಅದು ತುಂಬ ಇಷ್ಟ. ಅದಕ್ಕೆ ನಾನು ಇಲ್ಲಿ ಮನೆಯಲ್ಲೇ ಮಾಡ್ತಾಯಿದ್ದೆ. ಶರಣು ಶರಣು ಗುರುರಾಯ, ಶರಣು ಶರಣು ಗಣರಾಯ, ಶರಣು ಶೃಂಗೇರಿ ಶಾರದಾಂಬೆಗೆ ಶರಣು ಶರಣು ಶೃಂಗೇರಿ ಶಾರದಾಂಬೆಗೆ ವಂದಿಸುವೆ ವಂದಿಸುವೆ. ಹಸ್ತ ಕಡಗದ ನಾರಿಯರು ಪುಸ್ತಕ ಪಿಡಿದ ಬಾಲೆಯರು, ಹಸ್ತ ಕಡಗದ ನಾರಿಯರು ಪುಸ್ತಕ ಪಿಡಿದ ಬಾಲೆಯರು, ಮೇದಿನಿ ಸುರರೆಲ್ಲ ಬೂರೆ ನೀರನೆ ತುಂಬಿದರೆ, ಮೇದಿನಿ ಸುರರೆಲ್ಲ ಬೂರೆ ನೀರನೆ ತುಂಬಿದರೆ, ಬೂರೆ ನೀರನು ತರುವಲಿಕೆ ಮಾಧವನ ಭಕ್ತಿ ಭಾವದಲ್ಲಿ ಮೇಧಿನಿ ಸುರರೆಲ್ಲ ಬೂರೆ ನೀರನೆ ತುಂಬಿದರೆ.
ಕೇಶವರೂಪಾಕ್ಷೇ ಮಾಂಸಾಶೋಣತಪಕ್ಷಿಣೆ
ಶ್ರೀಪತಿ ಭಕ್ತ ಬಲಿವೇಂದ್ರನಿಗೆ ಶ್ರೀಪತಿಯನ್ನೊಡಗೊಂಡವಗೆ ಆ ಪಾತಾಳದಿ ವಾಸವಗೈದಗೆ ಶ್ರೀಪತಿ ಅರ್ಚನೆ ನಿತ್ಯವು ಮಾಡ್ಪಗೆ ಮುತ್ತಿನಾರತಿಯ ಬೆಳಗೀರೇ.
ಪಾಕ್ಷಾಭ್ಯಂತರಷ್ಟಿ ನಾರಿಕೇಲಕಂಧಾದೆ ಮಧುರ ನಮಃ
ಇದೆ ಇದು ಹಬ್ಬದ
ಎಂತ ಮಾಡ್ತವ?
ವಾಮನಾಯ ನಮಃ ಶ್ರೀಧರಾಯ ನಮಃ ಋಷಿಕೇಶಾಯ ನಮಃ ಪದ್ಮನಾಭಾಯ ನಮಃ ದಾಮೋದರಾಯ ನಮಃ ಪರಮಾತ್ಮನೇ ನಮಃ ಬಲಿಂದೇವತಾಭ್ಯೋ
ವರಕಾರ್ತಿಕದ ಮಾಸದೊಳು ಧರೆಯೊಳು ಮೂರು ದಿನಗಳೊಳು ದೊರೆಯ ಜನರ ದೀಪಾರಾಧನೆಗಳ ಹರುಷದಲ್ಲಿದ್ದು ಕೈಗೊಂಬ ಬಲಿವೇಂದ್ರಗೆ ಪರಿಮಳದಾರತಿಯ ಬೆಳಗೀರೇ.
ನಮಃ. ದೇವಾನಾಂ ಪಡದು ಕಾಣ್ತದೆ ವಿಡಿಯೋದಲ್ಲಿ. ಓಂ ವಿಶ್ವದಶ್ಚಕ್ಷುರ
ಬಲಿಂದ್ರ.
ಅಪ್ಪನೇ ಪೂಜೆ ಮಾಡಿದ್ದು.
ಹ್ಮ್, ಅಪ್ಪ ಪೂಜೆ ಮಾಡಿದಿಲ್ಲ ಈಗ.
ಬಲಿಯಂದ್ರನ್ ಪೂಜೆ ಮಾಡಿದ್ದು.
ಹಾ.
ಹಿಂದಿನ ದಿವಸ ನರಕ ಚತುರ್ದಶಿಯಂದು ಬೂರೆ ನೀರನ್ನು ತುಂಬಿ ಮ
ಹೌದಲ್ಲ.
ಸರಿ ಹಾಕೋ ಈ ಎಣ್ಣೆಯ.
ಅದಕ್ಕೆ ಪೂಜೆ ಮಾಡಿ ಬಾಯಿಗೆಯನ್ನೆಲ್ಲ ಮುಚ್ಚಿ, ಮರುದಿವಸ ಅಭ್ಯಂಗ ಸ್ನಾನ, ಎಣ್ಣೆಯನ್ನು ಹಚ್ಕೊಂಡು ಎಲ್ಲರೂ ಸ್ನಾನ ಮಾಡಿ ಮತ್ತೆ ತಿಂಡಿಯನ್ನೆಲ್ಲ ತಿನ್ನುವಂಥದ್ದು. ಹಿಂದಿನ ದಿವಸ ನಮ್ಮ ಕಡೆಯಲ್ಲೆಲ್ಲ ಬುದೆಗಳು ಹಬ್ಬ ಅಂತ ಕೂಡ ಮಾಡ್ತಾರೆ.
ಇಬ್ರು ಸೇರ್ಸಾಗಿ ಹೋಯ್ತು ಪಾಪುಗೆ. ಇವತ್ತಾಗ ಇವತ್ತಾಗ ಹೋಗ್ಲಿಕ್ಕಿಲ್ಲಲ್ಲ, ಒಳ್ಳೆ ಮಾಡಿ ಸ್ನಾನ ಮಾಡಿ.
ಹಾ,
ಎಲ್ಲೂ ಜ ಜಾರ್ ಹೊರಗಡೆ ಹೋಗ್ಲಿಕ್ಕಿಲ್ಲ, ಜಾರ್ ಬಿದ್ದರೆ ಹೇಳಿ.
ತನ್ನಿ ಬತ್ತಾನಿ.
ನಾನು
ಹೌದು, ಅದು ಗುಬ್ಬಕ್ಕೆ ಆಯೋದ ಸಣ್ಣ.
ದೊಡ್ಡ ಮಾತ್ಲೆ.
ಎಣ್ಣೆ ತಿಕ್ಕಿ ತಿಕ್ಕಪ್ಪಿ ಕೈಯಲ್ಲೆಲ್ಲ, ಹಾಂ ಹಂಗೆ ತಿಕ್ಕ,
ಹಿಂಗೆ.
ಹ್ಞೂ ಮಾಡ್ಕೊ. ಹಾ,
ಸಣ್ಣ ಹಚ್ಕ. ಹಾಂ.
ಅರೆ, ಎಣ್ಣೆ ಕಿಟ್ಟ ಕಿಟ್ಟ ದೊಡ್ಡ ಮಾಡುದಲ್ದ ಆಷಾಢ ಅಂದ್ರೆ
ವಿಷಯ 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 ನೋಡಿ ಅಲ್ಲ.
ನಾನಂತೂ ನನಗೆ ಕಿವಿಗೆ ಎಣ್ಣೆ ಹಾಕೋದಕ್ಕೆ ಆಗುದಿಲ್ಲ.
ಅಲ್ಲ, ಬೈದಾಗ ಹೇಳಿದ್ರೆ ಆಯ್ತು, ಏನು ಕೇಳ್ತಾ ಇಲ್ಲ ಇವತ್ತು.
ಅಲ್ಲ ಅಲ್ಲ, ಹೀಗೆ ಸ್ವಲ್ಪ ಹಂಚ್ಕೊಳ್ಳುದು ನಾನು.
ಕಿಟ್ಲೆ ಕಿಟ್ಟಲೆ ಎಣ್ಣೆ ಕಿಟ್ಟದಯ್ಯ.
ನನಗೆ ಕೆನ್ನೆ ಕೆನ್ನೆಗೆ ಹಾಂ ಇದೊಂಚೂರು ಹಿಡ್ಕೈ.
ಬೆನ್ನಿಗೆ ಹಾಕ್ಬಿಡೆ, ಚೂರು ತಿಕ್ಬಿಡು ಬೆನ್ನಿಗೆ. ಹಾಂ, ಸ್ವಲ್ಪ ಎದ್ದು ಆತನೆ ಇದು ಅವಲಕ್ಕಿ ಒಂಚೂರು ಕಲಸಿ. ಹತ್ತನೇ ಕೆಲಸ ಕೊಡ ನೀನು,
ಕಾಣುತ್ತೆ ಬಿಡು.
ಹಾಂ,
ಹತ್ತನೇ ಕೆಲಸ ಕೊಡ ನೀನು ಒಂದೇ.
ಹಿಂಗೆಲ್ಲ
ಹಾಂ,
ಇದು ಕಿವಿಗೆ ಇದು ಹಿಂಗೆ ಮಾತ್ರ ಹಚ್ಕೊಳ್ಳುದು ನಾನು.
ಮಸ್ತ್ ಆಗ್ತದೆ.
ಕಡೆಗೆ ಅತ್ತೆ ಹೇಳ್ತಿದ್ರು, ಒಳಗೆ ಹೊರಗೆ ಹೋಗ್ಬೇಕು ಕಿವಿಗೆ ಹೇಳಿ.
ಒಳ್ಳೆ ಪಾಪು ಆಗಲಿ, ಯಾವ ತೊಂದರೆ ಆಗುತ್ತೆ.
ಹ್ಞೂ.
ಹಾಂ,
ರತ್ನ ಒಂಥರ ಬಂದಿದ್ದು ತಗೋ. ಹಿಂಗೆ ಕಾಯಿ ಕಡೆ ಹರಿಸಬೇಡ.
ಪಟಕ್
ಹಂಗೆ ಕೊಡು.
ಹಾಂ
ಪಟಕ್ನೆ ಹಚ್ಚು, ಅದು ಎಲೆ ಸಾಯಿ ಕಡಿಲ್ಲ ಎಷ್ಟೊತ್ತು.
ಹ್ಮ್ ಬಾಕಿ ಕಾಲ ನಿಂತ್ಕೊಂಡು ಆಸೆ ಮಾಡ್ತೆ.
ಹ್ಞೂ ಅಲ್ಲ, ತಿನ್ಕೊಂಡೆ ಬಿಟ್ಕೊಂಬಿಡು.
ಆಹಾ ಸಣ್ಣ ಚೆನ್ನ ಎಣ್ಣೆ ಕಂಡೆ ಜುನ್ನ ಓಲೆ
ಊರಲ್ಲಿದ್ದಾಗ ಹಂಗೆ ಮಾಡ್ದೈತಿ, ಮತ್ತೆ ಎಲ್ಲ ಮಿಕ್ಕ ಹೋಗ್ಬರ್ತೈತಿ ಮಧ್ಯಾಹ್ನ ಹೊತ್ತಿಗೂ.
ಹತ್ತು ಹದಿನೈದು ಜನ.
ಪುಟ್ಟ ಜನ್ನ.
ಹ್ಮ್ ಪಶುವಾಯಿ ಪಳ ಪಳ ಹೊಳಿದ್ನಲ್ಲ ಸಣ್ಣ ಎಂತದ ಹಿಂಗೆ ಲೈಟಿಗೆ
ಅದ ನಾ ಏಳು.
ಒಂದು ಆನ್ಸರ್ ಮಾತ್ರ ಇಲ್ಲ ಬಲ್ಲೆ.
ನಾ ಏಳು.
ಹೀಗೆ ಈ ಸಲ ನಾವೆಲ್ಲರೂ ಅಕ್ಕ ಬಾವ ನಾವೆಲ್ಲರೂ ತಾಯಿ ಮನೆಯಲ್ಲಿ ದೀಪಾವಳಿ ಹಬ್ಬವನ್ನು ತುಂಬ ಸಂಭ್ರಮದಿಂದ ಆಚರಿಸಿದೆವು. ನೀವು ಕೂಡ ಹೇಗೆಲ್ಲ ದೀಪಾವಳಿ ಹಬ್ಬವನ್ನು ಆಚರಿಸಿದ್ರಿ, ಹೇಗಿತ್ತು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ. ನಿಮಗೆಲ್ಲರಿಗೂ ಮತ್ತೊಮ್ಮೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.